ಮೈಸೂರು ಜಿಲ್ಲೆ ಹೆಚ್ ಡಿ ಕೋಟೆ ತಾಲೂಕಿಗೆ ಭಾನುವಾರ ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಭೇಟಿ ನೀಡಿದ್ದಾರೆ. ಇನ್ನು ಹೆಚ್ ಡಿ ಕೋಟೆ ಭಾಗದ ಜೆಡಿಎಸ್ ಮುಖಂಡರಾದಂತಹ ಕೆಎಂ ಕೃಷ್ಣನಾಯಕ ಅವರ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ತಮ್ಮ ನೆಚ್ಚಿನ ಯುವ ನಾಯಕನಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡ್ರು. ಬಳಿಕ ನಿಖಿಲ್ ಕುಮಾರಸ್ವಾಮಿ ಅವರು ಹೆಚ್ ಡಿ ಕೋಟೆಯ ಹಲವು ದೇವಸ್ಥಾನಗಳು ಮತ್ತು ಮಠಗಳಿಗೆ ಭೇಟಿ ನೀಡಿ ನಂತರ ಅಂಬೇಡ್ಕರ್ ಪುತ್ಥಳಿ ಸೇರಿದಂತೆ ಹಲವು ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಿದ್ರು. ಇನ್ನು ಈ ವೇಳೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಸೇರಿದಂತೆ ಇನ್ನಿತರರು ಸಾಥ್ ನೀಡಿದ್ರು.
ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ನಿಂತಿದ್ದಾರೆ. ಕಳ್ಸ ಕಡೆಗೆ ಉಮೇಶ್, ಕಳ್ಸಿ ಅವ್ನ ಹಿಂದಕ್ಕೆ. ಈ ಕಡೆ, ಈ ಕಡೆ, ಈ ಕಡೆ. ನಿಖಿಲ್ ಅಣ್ಣ ಈ ಕಡೆ, ನಿಖಿಲ್ ಅಣ್ಣ ಈ ಕಡೆ.
ನಂತರ ನಿಖಿಲ್ ಕುಮಾರಸ್ವಾಮಿ ಅವರು ಹುಲಿ ದಾಳಿಯಿಂದ ಸಾವನ್ನಪ್ಪಿದ ಸಂತ್ರಸ್ತರ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ಹಿಂದಕ್ಕೆ ಬಣ್ಣ.
ಯಾರು ಮಾತಾಡಬೇಡಿ.
ಮಾಡಿ ಸರ್ಕಾರ ಈಗೇನೋ ಬಹುಶಃ ನಿಮಗೆ ಅದೇನು ಪರಿಹಾರ ಕೊಟ್ಟಿರಬೇಕು ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ನನಗೆ. ಆದರೆ ಅದರಿಂದ ಏನು ಮಕ್ಕಳ ಭವಿಷ್ಯ ಏನು ಕಟ್ಕೊಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ನಿಮ್ಮ ಯಜಮಾನ್ರನ್ನ ವಾಪಸ್ ತಗೊಂಡು ಬರೋಕ್ಕೂ ಕೂಡ ಆಗೋದಿಲ್ಲ. ಅದು ಪಾಪ ನೀವು ಅವ್ರನ್ನ ಕಳ್ಕೊಂಡಿರೋವಂಥ ನೋವು ನಿಮ್ಮೊಬ್ಬರಿಗೆ ಅರ್ಥ ಆಗ್ತದೆ ಅದು. ಆದರೆ ಹೆಣ್ಮಕ್ಳಿದ್ದಾರೆ ತಾಯಿ, ನೀ ಧೃತಿಗೆಡಬೇಡ ದಯಮಾಡಿ. ನಾವು ಅದಕ್ಕೆ ಇಲ್ಲಿ ಬಂದು ಕೂತಿರೋದು. ಮುಂದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಿಕೊಡ್ತೀವಿ ಶಾಶ್ವತವಾಗಿ. ಹೆಣ್ಮಕ್ಳು ಓದಿಸಿ ಚೆನ್ನಾಗಿ, ಹೆಣ್ಮಕ್ಳು ಅಂದ್ಬಿಟ್ಟು ಆಮೇಲೆ ಓದೋದು ಬರೆಯೋದು ಬೇಡ ಅಂತ ಏನಾದ್ರು ಮನೇಲಿ ಕೂರ್ಸ್ಕೊಬಿಟ್ಟಿರಿ, ಮಾಡಕ್ಕೆ ಹೋಗ್ಬೇಡ್ರಿ. ಅದೇನಾದ್ರು ವ್ಯವಸ್ಥೆ ಮಾಡ್ತೀವಿ ಕೂತ್ಕೊಂಡು.
ಬಂದ್ಬಿಟ್ಟು ಎಲ್ಲ ಈ ತರ ತಳ್ಳಾಡ್ತೀರ ನೀವು.
ನೀವೇ ಮುಂದೆ ನುಗ್ತಾ ಇದ್ದೀರಾ.
ಒಂದೆರಡು ನಿಮಿಷ ನಿಧಾನ ತಗೊಳ್ಳಿ. ಯಾಕೆ?
ಮಾತಾಡಿದ್ದೀನಲ್ಲ
ಮೊಬೈಲ್ ಅಣ್ಣ
ಬಹಳ ಬಹಳ ನೋವಾಗಿದೆ.
ಬಂದ್ರೆ ಏನಕ್ಕೆ ಬಂದ್ರೆ? ಓಕೆ ಓಕೆ ಲೈಟ್.
ಪೂರ ಎಲ್ಲ ಕಿತ್ಬಿಡ್ತು ಸರ್, ಮೂಗೆಲ್ಲ ಕಿತ್ತೋಗಿತ್ತು, ಮೂಗು ಪೂರ ಎಲ್ಲ ಕಿತ್ಬಿಡ್ತು. ಫುಲ್ಲು ಫುಲ್ ಕಣ್ಣು ಇದು ಸೈಡು ರೈಟ್ ಸೈಡು ಫುಲ್ ನೇತಾಡ್ತಿತ್ತು.
ಹಾಗೆಯೇ ಎಚ್ ಡಿ ಕೋಟೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರೊಂದಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸಭೆ ನಡೆಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರು, ಎಚ್ ಡಿ ಕೋಟೆಯಲ್ಲಿ ಕೃಷ್ಣನಾಯಕ ಅವರು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಕೃಷ್ಣನಾಯಕ ಅವರು ಮೂಲತಃ ಜೆಡಿಎಸ್ನವರು. ಹಾಗೆಯೇ ಚುನಾವಣೆ ಇನ್ನೂ ತುಂಬಾ ದೂರ ಇದೆ, ಅದರ ಬಗ್ಗೆ ಚರ್ಚೆ ಮಾಡುವ ಅಗತ್ಯವಿಲ್ಲ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಿಖಿಲ್ ಸ್ಪರ್ಧಿಸುತ್ತಾರೆಯೇ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರು, ಸದ್ಯಕ್ಕೆ ಆ ಬಗ್ಗೆ ಯೋಚನೆ ಮಾಡಿಲ್ಲ. ಕಳೆದ ಬಾರಿ ಚನ್ನಪಟ್ಟಣದಲ್ಲೂ ಸ್ಪರ್ಧೆ ಮಾಡುವ ಆಸೆ ನನಗಿರಲಿಲ್ಲ. ಈಗ ಜೆಡಿಎಸ್ ಪಕ್ಷವನ್ನ ಬಲಪಡಿಸುವುದಷ್ಟೇ ನನ್ನ ಗುರಿ ಎಂದು ನಿಖಿಲ್ ಕುಮಾರಸ್ವಾಮಿ ಅವರು ಎಚ್ ಡಿ ಕೋಟೆಯಲ್ಲಿ ಮಾಧ್ಯಮ ಹೇಳಿಕೆ ನೀಡಿದರು.
ಕೃಷ್ಣ ನಾಯಕರು ಮೂಲ ಜೆ ಡಿ ಎಸ್ ಇಂದ ರಾಜಕಾರಣ ಪ್ರಾರಂಭ ಮಾಡಿದಂಥವ್ರು. ಇನ್ನು ಚಿಕ್ಕಣ್ಣವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದಾದರೆ, ಚಿಕ್ಕಣ್ಣವರು ಕೂಡ ಅನುಭವಿಸ್ತಿದ್ದಾರೆ, ಪಕ್ಷದಲ್ಲಿ ದುಡ್ದಿದ್ದಾರೆ, ಗುರ್ಸ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಕಳೆದ ಬಾರಿಯೂ ಕೂಡ ಕೃಷ್ಣ ನಾಯಕರ ಹೆಸರು ಭಾಳ ಮುಂಚೂಣಿಲಿತ್ತು. ಕೊನೆ ಹಂತದಲ್ಲಿ ಅನಿರೀಕ್ಷಿತವಾದಂಥ ಕಾಲ್ಗಡದ ಬೆಳವಣಿಗೆಗಳು, ಟಿಕೆಟು ತಪ್ಪೋಯ್ತು. ಅಲ್ಲೇ ಜಯಪ್ರಕಾಶ್ರವ್ರಿಗೆ ಅವರು ಯುವಕರಿದ್ದಾರೆ, ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಜಿಲ್ಲಾ ನಾಯಕರು ಒಂದು ಒಪಿನಿಯನ್ ಕೊಟ್ಟಾಗ ಅಂತಿಮವಾಗಿ ವರಿಷ್ಠರು ಅಲ್ಲಿ ಟಿಕೆಟ್ ಕೊಡಬೇಕಾದಂಥ ವಾತಾವರಣ ಸೃಷ್ಟಿಯಾಯಿತು. ಬಿಟ್ಟರೆ ಈಗ ನಾನಂತೂ ಈ ಪಕ್ಷದ ಕಾರ್ಯಕರ್ತನಾಗಿ ಭಾವಿಸಿದ್ದೇನೆ. ಕೃಷ್ಣ ನಾಯಕರು ಈ ಪಾರ್ಟಿಗೆ ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ, ಒಂದು ಚೈತನ್ಯವನ್ನು ತುಂಬಿಸ್ತಕ್ಕಂಥದ್ದಕ್ಕೆ, ಕಾರ್ಯಕರ್ತರು ಹೊಂದಿರತಕ್ಕಂಥ ಕಾರ್ಯಕರ್ತರು ಪ್ರತಿನಿತ್ಯ ಏನು ಈ ಸ್ಟೇಷನ್ ವಿಚಾರಗಳು ಇವೆಲ್ಲ ರೆಗ್ಯುಲರಾಗಿ ನೀವು ಕೇಳ್ತಾ ಇರಲ್ಲ, ಒಂದಷ್ಟು ವಿಚಾರಗಳಲ್ಲಿ ಬೇಸತ್ತಿದ್ದಾರೆ. ಅವ್ರಿಗೆ ಆತ್ಮಸ್ಥೈರ್ಯ ತುಂಬತಕ್ಕಂಥದ್ದಕ್ಕೆ ಅವರು ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಚಿಕ್ಕಣ್ಣವರು ಚಿಕ್ಕಣ್ಣವ್ರ ಮಗನೂ ಕೂಡ ಸಂಘಟನೆ ಮಾಡಿ ಕೆಲಸ ಮಾಡಲಿ ಅಂತಕ್ಕಂಥದ್ದು ಈ ಪಕ್ಷದ ವತಿಯಿಂದ ಈ ಕಾರ್ಯಕರ್ತನಾಗಿ ನಾನು ಆಶಿಸ್ತೇನೆ.
ಸರ್, ಈಗ ಯಾಕಂದ್ರೆ ಸರ್ ನೀವು ನೀವೇ ಬಂದಿದ್ರು, ರಾಜ್ಯಕ್ಕೆ ಬಂದಿಲ್ಲ, ಬರ್ಲೇ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ ಅಸಮಾಧಾನ ಇದೆಯಾ ಏನು?
ನೋಡಿಪ್ಪ, ಈಗ ಒಂದು ಮಾತು ಹೇಳ್ತೇನೆ, ರಾಜಕಾರಣ ಯಾವಾಗಲೂ ಭಾಳ ಸೂಕ್ಷ್ಮ. ಅಸಮಾಧಾನಗಳು ಸ್ವಾಭಾವಿಕವಾಗಿ ಎಲ್ಲ ಕಡೆನೂ ಎಲ್ಲ ಹಂತದಲ್ಲೂ ಎಲ್ಲ ಪಕ್ಷಗಳಲ್ಲೂ ಆಯಾ ಸಂದರ್ಭಕ್ಕೆ ಆಗ್ತದೆ, ಇಲ್ಲ ಅಂತ ನಾನು ಏನು ಹೇಳೋದಿಲ್ಲ. ಯಾಕೆಂದರೆ ಈಗ ಮಾಧ್ಯಮದವರು ನೀವು ಬುದ್ಧಿವಂತರಿದ್ದೀರಿ, ಪ್ರತಿ ನಿಮ್ಮ ತಾಲೂಕಲ್ಲಿ ಪ್ರತಿ ಚಟುವಟಿಕೆಗಳು ನೋಡ್ತೀರಿ, ಅರ್ಥ ಮಾಡ್ಕೊಂಡಿದ್ದೀರಿ, ಪ್ರಶ್ನೆ ಕೇಳ್ತಾ ಇದ್ದೀರಿ. ಆದರೆ ಒಂದು ನಾವೆಲ್ಲ ಅರ್ಥಕೊಂಡಿರ್ತಕ್ಕಂಥದ್ದು, ಈಗ ನಾವೆಲ್ಲ ಇನ್ನೂ ಅಂಬೆಗಾಲು ಇಡ್ತಾ ಇರ್ತಕ್ಕಂಥ ಚಿಕ್ಕ ಹುಡುಗರುಗಳು ರಾಜಕಾರಣದಲ್ಲಿ. ನನ್ನ ಮನೆ ದೇವೇಗೌಡರು ಸಾಹೇಬ್ರ ಹೋರಾಟ ನಾವು ನೋಡಿದಾಗ ಈಗೇನು ಇಪ್ಪತ್ತೈದು ವರ್ಷ ಪೂರೈಸಿದೆ ಅಂತ ಹೇಳಿದ್ರಿ ಜನತಾದಳ ಪಕ್ಷ. ದೇವೇಗೌಡರು ಸಾಹೇಬರು ಒಂದೇ ಒಂದು ಓಟಿದೆ ಅನ್ನೋ ಮನೆಗೆ ಹೋಗಿದ್ದಾರೆ, ಒಂದು ಓಟ್ ಇಲ್ಲ ಆಯಿತು ಅವ್ರ ಜೊತೆ ಕೂತ್ಕೊಂಡು ಒಂದು ಊಟ ಮಾಡ್ಕೊಂಡು ಬಂದಿರತಕ್ಕಂಥ ದಿನಗಳು ಕೂಡ ನಾವು ನೋಡಿನೇ ಈ ಪಕ್ಷ ಕಟ್ಟಿರೋದು. ಹಾಗಾಗಿ ನಾವು ಯಾರನ್ನೂ ಕೂಡ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಪಕ್ಷ ದೇವೇಗೌಡರ ಮಾರ್ಗದರ್ಶನದಲ್ಲಿ ಈ ಪಕ್ಷ ಅವ್ರು ಹಿಂದಿನಿಂದ ಹೆಂಗೆ ಕಟ್ಕೊಂಬಂದಿದ್ದಾರೆ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೇವೆ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಗಟ್ಟಿಯಾಗಿದೆ ಸರ್. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಗಟ್ಟಿಯಾಗಿದೆಯಾ ಅಂತ?
ನೂರಕ್ಕೆ ನೂರರಷ್ಟು ಗಟ್ಟಿಯಾಗಿದೆ. ಅದರಲ್ಲಿ ಬಹುಶಃ ಪ್ರಶ್ನೆನೇ ಇಲ್ಲ, ಆ ಪ್ರಶ್ನೆನೇ ಉದ್ಭವ ಆಗಲ್ಲ, ಗಟ್ಟಿತನದ ಪ್ರಶ್ನೆ ಉದ್ಭವ ಆಗ್ತಕ್ಕಂಥದ್ದೇ ಇಲ್ಲ. ಬಹಳ ಗಟ್ಟಿಯಾಗಿದೆ. ಯಾಕೆಂದರೆ ಗಟ್ಟಿಯಾಗಿ ಅಂದರೆ ನಾನು ತುಂಬ ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಕ್ಕಂಥ ಅಲ್ಪಾವಧಿ ಅಧಿಕಾರ ದುಡಿದಿದ್ದೇವೆ, ಬಡವ್ರ ಪರವಾಗಿ ಕೆಲಸ ಮಾಡಿದ್ದಾರೆ, ರೈತರ ಪರವಾಗಿ ವಿಶೇಷವಾಗಿ ರೈತರ ಸಾಲ ಮನ್ನಾ ಇವತ್ತು ಇಡೀ ರಾಜ್ಯವ್ಯಾಪ್ತಿ ಚರ್ಚೆ ಮಾಡ್ತಾರೆ. ಅದನ್ನು ನಾವು ಹೇಳ್ಕೊಳ್ತಕ್ಕಂಥದ್ದು ಬೇಡ, ನಾವು ಬೆನ್ನು ತಟ್ಕೋಬಾರ್ದು ನಮ್ಮ ಕಾರ್ಯಕ್ರಮದ ಬಗ್ಗೆ. ನೂರಾರು ಈ ಥರ ವಿಚಾರಗಳು ಮಾಡಿಕೊಟ್ಟಿದ್ದೇವೆ, ಜನ ಗುರುತಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ.
ಸರ್, ಈಗ ಕರ್ನಾಟಕ ಸರ್
ಸರ್, ಈಗ ಹಳ್ಳಿ ಹಳ್ಳಿಗಳಿಗೂ ಬಂದಿದ್ದೀರಾ, ಅಭಿವೃದ್ಧಿಗಳ ಕಾರ್ಯ ಆಗಿದೆ ಸರ್? ಯಾಕಂದ್ರೆ ಎರಡು ಬಾರಿ ಶಾಸಕರಾಗಿದ್ದಾರೆ.
ಈಗ ನಿಮಗೆ ಗೊತ್ತಿದೆಯಣ್ಣ, ಕಳೆದ ಎರಡೂವರೆ ವರ್ಷದಲ್ಲಿ ಹತ್ತು ಕೋಟಿ ರೂಪಾಯಿಯಷ್ಟು ಅನುದಾನ ಎಲ್ಲ ಶಾಸಕರಿಗೂ ಕೂಡ ಕೊಟ್ಟಿದ್ದೀವಿ ಅಂತಾರೆ. ಬಟ್ ನಾನು ನಮ್ಮ ಶಾಸಕರಷ್ಟೇ ಅಲ್ಲ, ಆಫ್ the record ಬೇರೆ ಪಕ್ಷದ ಶಾಸಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದಾಗಲೂ ಕೂಡ ಹತ್ತು ಕೋಟಿ ದುಡ್ಡು ಕೂಡ ರಿಲೀಸ್ ಆಗಿಲ್ಲ ಅಂತಲೇ ಎಲ್ಲರೂ ಹೇಳ್ತಾ ಇರೋದು. ಈಗ ಮತ್ತೆ ಮೊನ್ನೆ ಏನೋ ಇಪ್ಪತ್ತೈದು ಕೋಟಿ ಜನತಾದಳ ಬಿ ಜೆ ಪಿಯವರು ಕೊಡ್ತೀವಿ, ಐವತ್ತು ಕೋಟಿ ಕಾಂಗ್ರೆಸ್ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಹಿಂದೆ ಕೊಟ್ಟಂಥ ಹತ್ತು ಕೋಟಿ ರೂಪಾಯಿ ಇಲ್ಲಿವರೆಗೂ ದುಡ್ಡೇ ಬಂದಿಲ್ಲ ಅಂದಮೇಲೆ ಇನ್ನು ಕೇವಲ ಇದು ಘೋಷಣೆಗೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರ ಅನ್ನೋದು ಭಾಳ ಸ್ಪಷ್ಟ.
ಈ ಇನ್ನು ಈ ಥರ ನೋಡಿ ಅಣ್ಣ, ಸುಮ್ಮನೆ ಏನೋ ಹುಡುಗಾಟಿಕೆ ಮಾತುಗಳು ಮಾತಾಡಬಾರ್ದು. ದಯಮಾಡಿ ತಪ್ಪು ತಿಳ್ಕೊಬೇಡಿ, ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ನಾನೇನು ಚನ್ನಪಟ್ಟಣದಲ್ಲಿ ಚುನಾವಣೆ ನಿಲ್ಬೇಕಂತ ಇರಲಿಲ್ಲ. ಆಯಾ ಕಾಲ ಸಂದರ್ಭ ನಿಲ್ಲದಿದ್ರೆ ಮಂಡ್ಯದಲ್ಲೇ ನಿಂತ್ಕೊತಾ ಇದ್ನಲ್ಲಣ್ಣ. ಅಂತ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕರ್ತರು ನನ್ನ ಗಲ್ಲಾಪಟ್ಟ ಇಟ್ಕೊಂಡಿಲ್ಲ ಅಷ್ಟೇ. ನಿಂತ್ಕೊಳ್ರಿ ರೀ, ಈ ಅಂಥ ಟೈಮಲ್ಲಿ ನೀವು ಎಲ್ಲ ರಾಜಕೀಯವಾಗಿ ನಿಮ್ಮನ್ನು ಸೋಲಿಸಿದ್ರು, ಮುಗಿಸಿದ್ರು, ಇಂಥ ಟೈಮಲ್ಲಿ ಗೆಲ್ಲೋ ಟೈಮಲ್ಲಿ ಯಾಕ್ರಿ ನೀವು ಬ್ಯಾಕ್ ಆಫ್ ಆಗ್ತೀರಾ ಅಂದಾಗ ನಾನು ಒಂದೇ ಮಾತು ಹೇಳಿದೆ. ಒಂದು ವರ್ಷ ಆಗಿತ್ತು ನಾನು ವಿಧಾನಸಭಾ ಚುನಾವಣೆ ನಿಂತು. ಒಂದ್ಸಲಿ ನಾನು ಅಲ್ಲಿ ಬರೋದು, ಇಲ್ಲೋಗೋದು, ಅಲ್ಲೋಗೋದು ಆಗಬಾರ್ದು, ಏನೇ ಆದ್ರೂ ನಾನು ಒಂದು ಕಡೆ ಸ್ಟಿಕಾನ್ ಆಗಬೇಕು ಅಂತ. ಈಗ ನನ್ನ ತಲೆಯಲ್ಲಿರೋದು ನನ್ನ ಗುರಿ ಹೇಳ್ಬಿಡ್ಲಾ? ನನ್ನ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ನಾಲ್ಕು ಏನು ಇವತ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳಿದ್ರು, ಆಗ ಐವತ್ತೆಂಟು ಸೀಟ್ ಏನು ಜನತಾದಳ ಪಕ್ಷ ತಗೊಂಡಿದ್ವೋ ಆ ಐವತ್ತೆಂಟು ಗುರಿಯನ್ನು ಮುಟ್ತಕ್ಕಂಥದ್ದು, ದಾಟಿಸ್ತಕ್ಕಂಥದಕ್ಕೆ ನಿಖಿಲ್ ಕುಮಾರಸ್ವಾಮಿ ಹೋರಾಟ ಹೊರತುಪಡಿಸಿ ಯಾವುದೋ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ನಿಖಿಲ್ ಕುಮಾರಸ್ವಾಮಿ ಭೇಟಿಯ ನಂತರ ಜೆಡಿಎಸ್ ಮುಖಂಡರಾದಂತಹ ಕೆಎಂ ಕೃಷ್ಣನಾಯಕ ಮಾತನಾಡಿ, ಯುವನಾಯಕ ನಿಖಿಲ್ ಭೇಟಿ ನೀಡಿದ್ದು ಬಹಳಷ್ಟು ಸಂತಸ ತಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮುಂದಿನ ಚುನಾವಣೆಯನ್ನ ಗೆಲ್ತೇನೆ. ಇದು ಯಾವುದೇ ರೀತಿ ಮತಪ್ರಚಾರ ಅಲ್ಲ, ಕೇವಲ ಹುಲಿ ದಾಳಿಯಿಂದ ಸಾವನ್ನಪ್ಪಿದ ಸಂತ್ರಸ್ತರಿಗೆ ಸಾಂತ್ವನ ಹೇಳುವ ದೃಷ್ಟಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಎಚ್ಡಿ ಕೋಟೆಗೆ ಆಗಮಿಸಿದ್ರು ಎಂದು ಜೆಡಿಎಸ್ ಮುಖಂಡರಾದಂತಹ ಕೆಎಂ ಕೃಷ್ಣನಾಯಕ ಅವರು ಎಚ್ಡಿ ಕೋಟೆಯಲ್ಲಿ ಮಾಧ್ಯಮ ಹೇಳಿಕೆ ನೀಡಿದರು.
ರಾಜ್ಯ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ಯುವ ಘಟಕದ ರಾಜ್ಯಾಧ್ಯಕ್ಷರು ಇವತ್ತು ನಮ್ಮ ಕೋಟೆ ತಾಲೂಕಿಗೆ ಬಂದು ರೈತರಿಗಾಗಿರುವಂತ ಅನ್ಯಾಯ ಮತ್ತೆ ಹುಲಿ ದಾಳಿ ಇಂದ ಕತ್ತರಿಸಿದಂತ ಜನದ ಮನೆಗೆ ಭೇಟಿ ಕೊಟ್ಟು ಅವ್ರಿಗೊಂದು ಶಕ್ತಿ ತುಂಬಿ, ನಾವು ಮತ್ತೆ ನಮ್ಮ ಪಕ್ಷ ನಿಮ್ ಜೊತೆ ಇರುತ್ತೆ, ಮುಂದಿನ ದಿನದಲ್ಲಿ ಇದಕ್ಕೆಲ್ಲ ಒಂದು ಅಂತ್ಯ ಹಾಡೋಣ, ನಿಮ್ಗೆಲ್ಲ ಸಪೋರ್ಟ್ ಆಗಿರ್ತೀವಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಎಲ್ಲ ಕ್ಷೇ- ಎಲ್ಲ ನಾಲ್ಕು ಮನೆಗಳಿಗೂ ಭೇಟಿ ಕೊಟ್ಟು ಅವ್ರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ನಿಮ್ಮ ಈಗ ಅಭಿಮಾನಿಗಳಿದ್ದಾರೆ. ಈಗ ಕುಮಾರ ಕುಮಾರಣ್ಣವ್ರ ಮಗ ಬಂದಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು, ಇಲ್ಲಿ ದೇವೇಗೌಡರು ಹೆಸರಿದೆ. ಇದು ಮೂಲ ಜೆ ಡಿ ಎಸ್ ಕ್ಷೇತ್ರ, ನಿಮ್ಗೆಲ್ಲ ಗೊತ್ತಿರುವಂಥದ್ದು. ದೇವೇಗೌಡರ ಕುಟುಂಬಕ್ಕೆ ಹೆಚ್ಚಿನ ರೀತಿಯಲ್ಲಿ ಅಭಿಮಾನಿಗಳಿದ್ದಾರೆ. ಅದರಿಂದ ಏಕ್ಲು ಸುಧಾ ಎಲ್ಲ ಊರಲ್ಲೂ ಸುಧಾ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸನ್ಮಾನ ಮಾಡಿ ಸ್ವೀಕಾರ ಮಾಡಿ ಕಳಿಸಿದ್ದಾರೆ.